ಈಗ ನಾ ಏನಾರು ತಗೋತೀರಲ್ಲ,
ಮಕ್ಳು ಮಾಮ ತರ ಸೈನ್ ಹಾಕ್ಬಿಟ್ಟಿದ್ದಾರೆ.
ಈಗ ನೋಡಿ ಸರ್, ಇರಮ್ಮ ಒಂದ್
ಯಾರ ಹತ್ರ ತಗೊಂಡ್ರಿ?
ಅವತ್ ನೀವೆಲ್ಲ ಇದ್ರಾ?
ನಿಮಿಷ ಸರ್.
ರೇ, ನಾವ್ ಇಲ್ದೇ ಇರೋದಕ್ಕೆ ಕೇಳ್ತಾ
67ನೇ ಇಸ್ವಿಲಿ,
ಈಗ
ಇರೋದು.
67ನೇ ಇಸ್ವಿ ನೀವು ಇದ್ರೇನ್ರಿ?
ನೀವು ತಗೊಂಡ್ರಲ್ರಿ,
ನೀವೆಲ್ಲ ಇದ್ರಲ್ಲ 67ನೇ ಇಸ್ವಿ ನೀವೆಲ್ಲ ಇದ್ರಾ?
ರೇ, ನೀವು ತಗೊಂಡ್ರಲ್ಲ, ಅವ್ರು ಯಾರ ಹತ್ರ ತಗೊಂಡ್ರಿ?
ಯಾರು?
ನೀವು ತಗೊಂಡ್ರಲ್ಲ, ನೀವು ತಗೊಂಡ್ ಮನೆ ಗೊತ್ತಿಲ್ಲದೆ ತಗೊಂಡ್ಬಿಟ್ರಾ?
ಹಾ, ಯಾರ
ನೀವು ಯಾರ ಹತ್ರ ತಗೊಂಡ್ರಿ?
ಅಲ್ಲ, ಇದು ತೋಟಿ ನಂಬಿಕೆ ಅಂತ ಗೊತ್ತಿದ್ದು
ಫಸ್ಟ್ 67ನೇ ಇಸ್ವಿ ಯಾರು ಏನಂತ ತೋಟಿ ನಂಬಿಕೆ ಮಾಡ್ತಿದ್ರು?
ದೊಡ್ಡ ಏನ್ ಮಕ್ಳಿರ್ಲಿಲ್ವೇ?
ಅವಾಗ ಹೇಳ್ರಿ, ನಿಮ್ಗೆ ಯಾರ ಹತ್ರ ತಗೊಂಡ್ರಿ ಇದು?
ಅಲ್ಲಿ ಕೋರ್ಟಲ್ಲಿ ಹತ್ರ ನೋಡ, ಅಲ್ಲಿ ಲಿಸ್ಟ್ ಅಲ್ಲಿ ನೋಡಪ್ಪ, ತೋಟಿ ಈರಯ್ಯ, ತೋಟಿ ಬಸವಯ್ಯ, ಅದು
ಅವ್ರು
ಅವ್ರ ಮಕ್ಳೆಲ್ಲ ಸೈನ್
ಕೊಂಬಿನ ಬಸವಯ್ಯ ಎಲ್ಲ ಅದಲ್ಲ.
ಅದಕ್ಕೆ ನಾವು
ಹಾಕಿದಾರ?
ಹಾ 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 ಆಯ್ತು ಹೋಗಿ, ನಿಮ್ದು
ನಮ್ದು ಅಂತ ಬಂದಿದ್ದೀವಿ. ನೀವು ಯಾವ ಇಂಥವ್ರ ತಾವ್ ತಗೊಂಡಪ್ಪ ನಾವು ಅಂತ ಹೇಳ್ರಿ.
ನೀವು ಅವ್ರ ತೋಟಿದ ಏನ್ ಮಕ್ಳು ತಾವು ಸೈನ್ ಹಾಕ್ಕೊಂಡ್ರ?
ಅಂತ ಬಂದಿರ್ತಾ ನೋಡ್ಕೊಂಡು ಹೋಗಿ. ಹಾ ಹೋಗಿ ಹೋಗಿ.
ರತ್ನಮ್ಮ ಅವರೇ, ಈಗ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು
ಅಷ್ಟು ಹೇಳಿ.
ಇವ್ರು ತಗೊಂಡೆ ತಗೊಂಡಂತಾರಲ್ಲ,
ಬೇಡ. ಹಾ,
ಯಾರ ಹತ್ರ ತಗೊಂಡ್ರಿ?
ತೋಟ ಏನ್ ಮಕ್ಳು ಸೈನ್ ಹಾಕವ್ರ? ಗಂಡ್ ಮಕ್ಳು ಹೆಣ್ಮಕ್ಳು
ಕೋಟಿ
ಈಗ ಹೈಕೋರ್ಟಿಂದ ಆದೇಶ ತಗ ಬರೋಣ.
ನೀವು ಹುಟ್ಟಿಲ್ಲ ಹೆಂಗ್ರಿ ಹಾಕ್ತೀರಿ ಸೈನ್ ನೀವು?
ನಾವೆಲ್ಲ ಕೇಳೋದು.
ಯಾರು?
ತೋಟಿದ ಏನ್ ತಗೊಂಡೆ ಅಂತಿಲ್ಲ, ಅವ್ರ ಮಕ್ಳು ಹೆಣ್ಮಕ್ಳು ಸೈನ್ ಹಾಕಿದ್ರೆ.
ಲೇ, ಹಾ ತಗೊಂಡಿದ್ದಾರೆ ಅವರು.
ನೋಡ್ರಿ, ಯಾರು ಮಾರಿದ್ರು ಅವಾಗ ಅವ್ರು ಏನ್ ಮಾಡ್ರ ಗೊತ್ತಾ?
ನೋಡಿ ಬಂಧುಗಳೇ, ಇದು ತೋಟಿ ನಂಬಿಕೆ ಅಂತ ಅವರೇ ಓಪನ್ ಆಗಿ ಸ್ಟೇಟ್ಮೆಂಟ್
ಅಲ್ಲ, ಇವಾಗ ನಿಮ್ಗೆ ಮೂರ್ ಜನ ಗಂಡ್ ಮಕ್ಳು,
7 ಗಂಟೆ ಕೇಳಿ
ಕೊಡ್ತಾವ್ರೆ.
ಸುಮ್ನೆ ಇರಿ ಒಂದ್ ನಿಮಿಷ.
ರೇ, ಕೇಳ್ರಿ
ಮೂರ್ ಜನ ಗಂಡ್ ಮಕ್ಳು
ಹೇಳಿ ಹೇಳಿ ಸರ್.
ಇಲ್ಲಿ, ಅವ್ರ ಏನ್ ಮಾಡ್ರ ಗೊತ್ತಾ?
ಹಾಕ್ಬಿಟ್ರಾಗೋದತ್ತೆ.
ಮಾರ್ದಾಗ ರೀಗ್ರಾಂಟ್ ಅವ್ರ ಹೆಸರಿಗೆ ಆಗ್ಲಿಲ್ಲ. ರೀಗ್ರಾಂಟ್ ಆಗಕ್ ಮುಂಚೆ ಮಾರ್ಬಿಟ್ಟವ್ರೆ. ಕೋರ್ಟ್ ಅಲ್ಲಿ ರೀಗ್ರಾಂಟ್ ಮಾಡಿ ಆದೇಶ ಮಾಡಿ ಅಂತ ಕೋರ್ಟ್ ಆರ್ಡರ್ ಮಾಡ್ತು. ತಹಸೀಲ್ದಾರ್ ಆರ್ಡರ್ ಮಾಡಿ ರೆಡಿ ಮಾಡಿಕೊಟ್ಟ. ಅವೆಲ್ಲ ನಮ್ಮ ಹತ್ರ ಕಾಪಿ, ನೀವು ಕೋರ್ಟ್ ವಿಚಾರಿಸ್ಕೊಳ್ಳಿ.
ಇಲ್ಲ ಇಲ್ಲ, ತಹಸೀಲ್ದಾರು ಕರ್ತವ್ಯ ಲೋಪ ಮಾಡವ್ನೆ ಅಂತ ಇಲ್ಲಿ ಬಂದಿದೆ.
ತಹಸೀಲ್ದಾರ್ ಆರ್ಡರ್ ಮಾಡಿರೋದು ಉಗುದುಪ್ಪಾಕವನೆ DC ಕೋರ್ಟಲ್ಲಿ.
ಯಾವ ತಹಸೀಲ್ದಾರ್ ಈಗಿನ
AC court ನೋಡಿಲ್ಲ ಅದೇ ಹೋದ್ರಿ, ಯಾರು
ಕರ್ತವ್ಯ ಲೋಪ ಇಲ್ಲಿ ಓದೋಗಿದ್ರೆ ನೀವು ಓದ್ಕೋಬಹುದು.
ಕೊಡಪ್ಪ ಇಲ್ಲಿ
ಅಧಿಕಾರಿ ಕೈಲಿ
ಒಂದ್ ನಿಮಿಷ ಇದೆ, ತಾಳ ಮಾದೇವ, ತಾಳ.
ಎ ಸಿ ಕೋರ್ಟ್, ಎ ಸಿ ಕೋರ್ಟ್ ಅಂತ ಕೊಡಪ್ಪ ಇಲ್ಲಿ.
ಓದಿಸ್ರಿ. ಯಾರ ಗೌರ್ಮೆಂಟ್ ಕೆಲಸ ಇರೋರ್ ಕೈಲಿ ಓದಿಸ್ರಿ, ಅಲ್ಲಿ ನೋಡ್ತಾರೆ.
ಯಾರ್ರಿ?
ಇಲ್ಲ ನೋಡಿ ಸರ್,
ದುಡ್ಡು
ಹೇಳು
ಜಮೀನು ನೋಡಿ, 10 ಸರ್ವೆ ನಂಬರ್ ಜಮೀನುಗಳು
ಅಲ್ಲಲ್ಲ, ಸರಿ ತಗೊಂಡ್ರಲ್ರ, ಯಾರ ಹತ್ರ ತಗೊಂಡ್ರೆ ಮಾಹಿತಿ ಮೇಡಮ್?
ಹೇಳು ಹೇಳು. ಹೇಳಿ ಫಸ್ಟ್
ಲಕ್ಷ ಲಕ್ಷ ದುಡ್ಡು ಕೊಟ್ಬಿಟ್ಟವ್ರೆ.
ತಗೊಳ್ರಿ, ಯಾರ್ದ ಜಮೀನ್ ತಗೊಬಿಟ್ರೆ ನಂದು
ಹೇಳ್ರಿ.
ಮೂಲತಃ ತೋಟಿ ನೌಕರಿ ಇನಾಮತಿ ಜಮೀನುಗಳಾಗಿದ್ದು, ಸದರಿ ಜಮೀನುಗಳನ್ನು ತಹಸೀಲ್ದಾರ್ ಕನಕಪುರ ತಾಲೂಕಿನವರು 1997,
ಅಂದ್ಬಿಟ್ಟು ಯಾರ್ದ ತಗೊಂಡ್ರೆ? ಅದೇ ನಾವು ಹುಟ್ಟಿರ್ಲಿಲ್ಲ, ಅದನ್ನೇ ಹೇಳ್ತಾ ಇರೋದು. ನಾ ಮಾರ್ದವ್ರು ಯಾರು, ತಗೊಂಡವ್ರು ಯಾರು? ಅದ್ರ ಹತ್ರ ಪತ್ರ ಇಲ್ಲ ನಿಮ್ಮ ಹತ್ರ?
ಅವ್ರ
1999ರಂದು ಪ್ರಸ್ತುತ ಜಮೀನುಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪೂರ್ವ ಅನುಮತಿ ಪಡೆಯದಿದ್ದರು.
ಅದನ್ನ ಕೊಡ್ರಿ ಸಾಕು, ಅದನ್ನ ತೋರ್ಸ್ಲಿ. ಪತ್ರ ಅದ ತಾನೆ, ಅದು ತೋರ್ಸ್ಲಿ.
ಅಂದ್ರೆ ಇನಾಮತಿಯವರಿಂದ ಪರ್ಮಿಷನ್ ತಗೊಳ್ದೆ ನೀವೇನು ಖರೀದಿ ಮಾಡಿದ್ರೆ ನಿಮಗೆ ಮರು ಮಂಜೂರು ಮಾಡೋರು ಅಂತ. ಅಂದ್ರೆ ಆದೇಶನ ಉಲ್ಲಂಘನೆ ಮಾಡಿ ಮಂಜೂರು ಮಾಡಿರೋದು ಇಲ್ಲ ಇದೆಯಲ್ಲ.
ನಾನೇನ್ ಹೇಳಿದೆ ಈಗ? ನಾನೇನ್ ಹೇಳಿದೆ? ಇದನ್ನೆಲ್ಲ ಹೇಳಿದ್ದು, ಇದನ್ನೇ ರೀಗ್ರಾಂಟ್ ಮಾಡಿರ್ಲಿಲ್ಲ ಕೋರ್ಟ್ ನಮ್ಗೆ.
ಹಾ, ನೀವ್ ಯಾರ ಮೇಲೆ ಕೇಸ್ ಹಾಕಿದ್ರಿ? ಅಲ್ಲ, ನೀವ್ ಯಾರ ಮೇಲೆ ಕೇಸ್ ಹಾಕಿದ್ರಿ?
ಹಾ, ರೀಗ್ರಾಂಟ್ ಮಾಡಿರ್ಲಿಲ್ಲ ಕೋರ್ಟ್, ಆಮೇಲೆ ರೀಗ್ರಾಂಟ್ ಮಾಡಿ ಮಾರಿ ಆದೇಶ ಮಾಡಿ ಅಂತ ಹೇಳಿರೋದು.
ನನ್ನ ಸೇರ್ಸ್ ಮಾಡ್ಕೋಬಾರ್ದು.
ಇಲ್ಲ ಇಲ್ಲ ಇಲ್ಲ, ಅದೊಂದ ಇನ್ನೊಂದು.
ಎಸಿ ಕೋರ್ಟ್ಗಿಂತ ದೊಡ್ಡದು DC court.
ಇರಮ್ಮ ಇರಮ್ಮ Madeva, ತೋರ್ಸಪ್ಪ
DC court ಬೇಕಾ?
ರೇ, ಸುಪ್ರೀಂ ಕೋರ್ಟ್ ದೊಡ್ಡ ಯಾವ್ದಿಲ್ಲ ಹೋಗ್ರಿ.
ಇದು. ಬಾ
ಸುಪ್ರೀಂ ಕೋರ್ಟ್ ನಿನ್ನೆ ಆದೇಶ ಮಾಡಿ ಉಗುದುಪ್ಪಾಕದೆ.
ಬಾರೋ.
ಏನಂತ
ಸುಪ್ರೀಂ ಕೋರ್ಟ್
ನೋಡಿ ಬಂಧುಗಳೇ,
ಅವಾಗ ಕೊಟ್ಟಿರೋದೆಲ್ಲ
ನಿನ್ನೆ ನೋಡಿ, ಇಲ್ಲಿ ಬಾ ತೋರಿಸ್ತೀನಿ.
ಮೇಲ್ಮನವಿದಾರರು ಪರಿಶಿಷ್ಟ ಜಾತಿ ಪರಿಶಿಷ್ಟ
ಕಿತ್ಕೊಂಡ್ಬಿಟ್ಟಿದ್ರಿ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ಎಲ್ಲ
ಕೊಟ್ಟಿರೋರ್ಗೆಲ್ಲ ಕಿತ್ಕೊಳ್ಳೋದು
ಪಂಗಡಕ್ಕೆ
ದುಡ್ಡಲ್ಲ.
ಗೊತ್ತದೆ, ಕಿತ್ಕೊಳ್ಳೋದು ಗೊತ್ತದೆ.
ಆಯ್ತು ಹೋಗು.
ಸೇರಿದವರಾಗಿರುತ್ತಾರೆ ಎಂಬ ಬಗ್ಗೆ ಕ್ಯಾಸ್ಟ್ ಇನ್ಕಮ್ ತಂದು ಕೊಟ್ಟಿಲ್ಲ
ಕಿತ್ಕೊಂಡೆ ಬಿಟ್ಬಿಟ್ಟವೆ. ನಮ್ ತಾತ ಸತ್ತು ನಾವ್ ಬಿಟ್ಬಿಟ್ಟವೆ.
ಹಾ, ಆಯ್ತು ಹೋಗು.
ಇವರು ಕೋರ್ಟಲ್ಲಿ ಅಂತ
ಯಾವನವನ ನಂದು ಅಂತಾರೆ. ನಮ್ ಅದೇ ರಥದಲ್ಲಿ ಹುಟ್ಟಿ ನಮ್ಗಿನ್ನೆಷ್ಟು ಇರ್ಬೇಕು.
ಮುಂದೆ ಹೈಕೋರ್ಟಲ್ಲಿ ಹಾಕಿ ಅಂತ ಬಂದಿದೆ.
ಏನಂತ ಹಾಕಿದಾರು?
ಯಾರ ಮನೆಗೆ ಯಾರಿಗೂ ಆಸ್ತಿ ಹೋಗ್ಲಿಲ್ಲ, ನಮ್ಮ ಆಸ್ತಿ ನಾವು
ಯಾವ ಕ್ಯಾಸ್ಟ್ ಇನ್ಕಮ್ ನಾವುಗಳು
ಹಾ, ನಾವೇನ್ ಕ್ಯಾಸ್ಟ್ ಚೇಂಜ್ ಮಾಡಕ್ಕಿದಾವೆ?
ಬಂದಿದೀವಿ ಅಷ್ಟೇ. ನಾವೇ ನಮ್ಗಿನ್ನೆಷ್ಟು ಇರ್ಬೇಕು.
ನಾವು ಕ್ಯಾಸ್ಟ್ ಇನ್ಕಮ್
ಬಂದ್ ಮಾಡ್ಬಿಟ್ಟವ್ರೆ.
ಹೋಗ್ಲಿ, ಇವ್ರು ತಗೊಂಡ್ರಲ್ಲ, ಅದ್ರ
ತಂದು ಕೊಟ್ಟಿಲ್ಲ ಅಂತ
ನಾವ್
ಒಂದು ಇದೇನು ಹೆಸರು ರಿಜಿಸ್ಟರ್ ಯಾರು ಬರ್ಕೊಟ್ರು,
ನಿನ್ನೆ ಹಾಕಿದೆ ಅಂತ ಬಂದಿದೆ ಕೋರ್ಟಲ್ಲಿ.
ಯಾವ ಕೋರ್ಟ್ ಇದು?
ರಿಜಿಸ್ಟರ್ ಮಾಡ್ಕೊಟ್ಟಾರ ಅದು ಕೊಡ್ಬೇಕಲ್ಲ.
ಇದ DC court, DC
DC court.
AC court.
court, DC court
ಹಾ.
DC ಕೋರ್ಟ್ಗೂ AC ಕೋರ್ಟ್ಗೂ ಇದಿಲ್ಲ. 7 ಗಂಟೆ ಕೇಳಿ.
ನೋಡಿ ಡೇಟು ನೋಡಿ, ಮೊನ್ನೆ ತಾನೇ.
ಓದ್ಲಿ ಓದ್ಲಿ ಬಿಡ್ಮಗ, ಕೊಡ್ಮಗ, ಓದ್ಲಿ ಕೊಡು,
ಹೇಳಿ, ಹೆಸರು ಇಲ್ಲೇ ಇದಲ್ರಿ,
ಓದ್ಲೆ, ಏನು ತೊಂದರೆ ಇಲ್ಲ,
ಓದ್ಲಿ ಕೊಡು.
ನೀವು ಕೇಳ್ತಾ ಇದ್ರಲ್ಲ.
ಇಲ್ಲೇ ಇದೆಯಲ್ಲ.
ಕರಿಯಪ್ಪ, ಬಸವ, ಬೂಸಿ ಮಾದಯ್ಯ, ತೋಟಿ ಮಾದಯ್ಯ, ತೋಟಿ ಈರಯ್ಯ, ತೋಟಿ ಬಸವಯ್ಯ, ಚಿಕ್ಕ ಇವರೆಲ್ಲ ಇವರೆಲ್ಲ ಅವರ ಜಮೀನು.
ಹಾ, ಬೂಸಿ ಮಾದಯ್ಯ, ತೋಟಿ ಈರಯ್ಯ. ಹ್ಮ್ ಹ್ಮ್ ಹೌದು
ಎಲ್ಲಾರ್ದು ಅದೇ ಜಮೀನಿಲ್ಲ, ಎಲ್ಲಾರ್ದು ಅದೇ.
ಹೌದು, ತೋಟಿ ನಮ್ತಿ ಜಮೀನು ಅವ್ರದ್ದು. ಹೌದು.
ಇವರೆಲ್ಲ ವಾದಸ್ತಾರ. ಇದು ಮಾಮೂಲಿ ನಾವು ತಗೊಂಡಿದ್ದು.
ಈಗ ನಿಮಗೆ ಮೂಲ ಹೆಂಗ್ ಬಂತು ಅಂತ ಇದು ಪ್ರಶ್ನೆ. ಯಾರಿಂದ ತಗೊಂಡಿದ್ದು?
ಕೊಂಬನ್ ಬಸವಯ್ಯ, ಕೊಂಬನು ಅವರ ಕೊಂಬ ಇದ್ರ ತಗೊಂಡು ಇನ್ನಂತ ಜಮೀನೇ ತಗೊಂಡಿರೋದು.
ಒಟ್ಟಿನಲ್ಲಿ SC ST ಅವರಿಂದ ನೀವು ತಗೊಂಡಿರೋದಲ್ವಾ?
ಕೊಂಬಂದ್ ಮಾತ್ರ ಇದು ಕ್ರಯ ಆಗಿರೋದು, ಇನ್ಯಾರ್ದು ಕ್ರಯ ಆಗ್ಲಿಲ್ಲ.
ನಾವು
ಅವನು ತಗೊಂಡವನೆ, ಕೊಂಬನ್ ಮಗನೂ ತಗೊಂಡವನೆ ಈ
ಹಾ.
ಸರ್ ಪುಟ್ಟಸ್ವಾಮಿಗೌಡ್ರೆ ನೋಡಿ, EC ಎಲ್ಲ 40 ವರ್ಷದ EC ತೆಗ್ಸಿದ್ದೀವಿ ಎಲ್ಲೋ ಸಹ ಅಲ್ಲ.
ಜಮೀನ ಒಬ್ರ ಹತ್ರ. ಹೇಳಿ ಹೇಳಿ, ನೀನ್ 100 100 ತಗೋ.
ಈಗ
ಇನಾಮ್ತಿ ಮುಂದೆ ಯಾವ್ದು 15.
ಆಯ್ತು,
ತಡಿ ತಡಿ.
ಈಗ ಅಮ್ಮ ಜಾಸ್ತಿ ಚರ್ಚೆ ಮಾಡೋದು ಬೇಡ, ಕೇಳಿದೆ.
ಈಗ ಕೊಂಬನ್ ಬಸವ, ಒಂದ್ ನಿಮಿಷ ಇರು. ಕೊಂಬನ್ ಬಸವ ಕೊಂಬನ್ ಮಗ ಸೈನ್ ಹಾಕ್ದ, ತೋಟಿರಯ್ಯನೋ ಸೈನ್ ಹಾಕಿರ್ಬೋದು.
ಹಾ ಹಾ,
ತೋಟಿ ಈರಯ್ಯ ರೇ ಹೆಣ್ಮಕ್ಳಿಗೆಲ್ಲ ರೀ.
ತೋಟಿರೇನ್ ಮಕ್ಕಳು ಹೆಣ್ಮಕ್ಳೆಲ್ಲ ಬಂದ್ ಸೈನ್ ಹಾಕ್ಬಿಟ್ಟಿದ್ದಾರೆ.
ಅವ್ರು ಎಷ್ಟು ಜನಕ್ಕಿದೆ ಇಲ್ಲಿ ಜಮೀನು?
ಅಲ್ಲ, ಸೈನ್ ಹಾಕಿದ್ರು ಕಾನೂನಲ್ಲಿ ಅವಕಾಶನೇ ಇಲ್ವಲ್ಲ.
ಜಮೀನು ಎಷ್ಟು ಜನಕ್ಕಿದೆ ಭಾಗ ಇದು? ಇಲ್ಲಿ ಇಲ್ಲಿ ನಮ್ಮ ಜಮೀನು ನಮ್ಮೂರಾದ್ರ
ಇದು ಕೊಂಬಯ್ಯ ತೋಟಿರ ಇಬ್ರು ಭಾಗ.
ನಿಮಗೆ ತೋಟಿ ಜಮೀನು ತಗೋಬಾರ್ದು ಅಂತ ಗೊತ್ತಿರ್ಲಿವಾ?
ತೋಟಿ ಈರಯ್ಯ. ಆ
ತೋಟಿ ಜಮೀನು ತಗೋಬಾರ್ದು ಅಂತ ಗೊತ್ತಿರ್ಲಿವಾ?
ಗೊತ್ತಿರಾಕ್ ತಗೊಂಡು ಇವಾಗ ಇವತ್ತರ ಯಾಕೆ ಗೊತ್ತಿರಾಕ್ ತಗೊಂಡ್ರು? ತಗೊಂಡು ಕೋರ್ಟ್ ಆಡಿ ಎಲ್ಲ ಮುಗ್ದಾಗ ಅಲ್ಲಿ 67ನೇ ಇಸ್ವಿಯಿಂದ ಕೋರ್ಟ್ ಆಡಿದ್ರು, ಕೋರ್ಟ್
ಅಯ್ಯ
ಗೊತ್ತಿದ್ದು ತಗೊಂಡ್ರಾ?
ಆಡಿರೋದು ಇವತ್ತೆಲ್ಲ ಆಡಿರೋದು.
ಅಲ್ಲ, ಗೊತ್ತಿದ್ದು ತಗೊಂಡ್ರಾ?
67ನೇ ಇಸ್ವಿಲಿ ತಗೊಂಡು ಗೊತ್ತಿಲ್ಲದೆ ಕೋರ್ಟ್ಗೆ ಹಾಕಿ ಕೋರ್ಟ್
ಅಯ್ಯ, ನಿನ್ನೆ
ಗೊತ್ತಿಲ್ಲದೆ ತಗೊಂಡು, ಗೊತ್ತಿಲ್ಲ ತಗೊಂಡು, ಗೊತ್ತಿಲ್ಲ ತಗೊಂಡು,
ಆಡಿರೋದು. ಗೊತ್ತಿದೆ, ಕೋರ್ಟಿಗಳ ಜಮೀನು ಅಂತ ಗೊತ್ತಿದೆ
ನಿನ್ನೆ
ಗೊತ್ತಿಲ್ಲ, ಗೊತ್ತಿಲ್ಲ ತಗೊಂಡು, ಗೊತ್ತಿಲ್ಲ ತಗೊಂಡು.
ತಗೊಂಡಿರೋದು. ಗೊತ್ತಿಲ್ಲ ಕಟ್ ಕಟ್ಟಿ ರಾತ್ರಿ ತಗೊಳ್ಳಿಲ್ಲ.
ನಿನ್ನೆ ಹೈಕೋರ್ಟಲ್ಲಿ ಆದೇಶ ಆಗಿದೆ ಅಮ್ಮ.
ಏನಂತ ಆಗಿರುತ್ತೋ,
SC ST ಜಮೀನುಗಳು ಯಾರು ತಗೋವಂಗಿಲ್ಲ,
ಯಾವಾಗ
ಇಲ್ಲ ಐತೆ ಪ್ರೂಫ್.
ಕೊಡುವಂಗಿಲ್ಲ.
ಎಷ್ಟನೇ ಇಸ್ವಿಯಲ್ಲಿ ಆಗಿರುತ್ತೋ,
ನಿನ್ನೆ ಬಂದಿದೆ, ನಿನ್ನೆ ಆದೇಶ ಬಂದಿದೆ.
ನೆನ್ನೆನೂ ಬಂದದೆ,
ಕೊಡಮ್ಮ ಆದೇಶ
ಈಗ ಯಾಕೆ ತಗೊಂಡಾರ ಬಿಡಿ, ತಗೊಳ್ರಿ ಇವಾಗ.
2012ನು ಬಂದದೆ.
ಇವಾಗ ತಗೊಳಲ್ರು.
ತಗೋತೀವಿ ಅಲ್ಲ ಅಲ್ಲ, ನಾವು ನಿಮ್ಮನ್ನ ಕೇಳಿಲ್ಲ,
ಯಾವಾಗ್ಲೂ ತಗೋಬಾರ್ದು. ಎಷ್ಟೇ ಇದು
ಏ ಕಾನೂನು 100 ತರ
ನಾವು ನಿಮ್ಮನ್ನ ಕೇಳಕ್ ಬಂದಿಲ್ಲ.
ನೋಡ್ರಿ,
ಐತೆ.
ನಾವು ಹೇಳಪ್ಪ
ನಿಮ್ ಬೇರೆ ತಗೊಂಡಿರೋ ಕೋರ್ಟ್ ಜಮೀನು ನೀವು ತಗೋಬಾರ್ದಿಲ್ಲ.
ಇದು ಯಾವ್ದೇ ಕನ್ಸ್ಟ್ರಕ್ಷನ್ ಆಗಿಲ್ಲ, ರಿಜಿಸ್ಟ್ರಿ ಆಗಿಲ್ಲ ಅಂತ ಕೊಟ್ಟಿರೋ ಪೇಪರ್ ಇದು.
ಈಗ
ರಿಜಿಸ್ಟ್ರೇನೇ ಆಗಿಲ್ಲ.
ಜಮೀನು ರಿಜಿಸ್ಟರ್ ಆಗಿಲ್ಲ ಅಂತ, ರಿಜಿಸ್ಟರ್ ಆಗದೆ
ರತ್ನಮ್ಮರೇ,
ನೀರ್ ಮಡಿಕೊಟ್ರಿ ತಗೊಂಡು ಕೊಡ್ರಿ ಇಲ್ಲ.
ಬೇರೆ ಜಮೀನು ಕಳ್ಕೊಂಡು ನಿಮ್ಮ ಈಗ ನೀವು ಕೋರ್ಟ್ ಕಚೇರಿ ಎಲ್ಲ ಹತ್ತಿ ಮಾಮೂಲಿ ಇದು
ನೋಡಪ್ಪ, ನಾವು ಇವಾಗ ಇವ್ರ ಜೊತೆ ವಾದ ಮಾಡಕ್ ಬಂದಿಲ್ಲ, ಇವ್ರ ಹತ್ರ ಜಗಳ ಆಡಕ್ ಬಂದಿಲ್ಲ.
ರಿಜಿಸ್ಟರ್ ಆಗದೆ ಇದ್ಮೇಲೆ ಕೋರ್ಟಲ್ಲಿ ಏನ್ ಕೊಟ್ಟಾರ ನಮ್ಗೆ? ಯಾವ್ದು ರಿಜಿಸ್ಟರ್ ಆಗದೆ ಜಮೀನು ತಗೊಂಡ್ಬಿಟ್ಟಿದ್ದೆ ನಾವು, ನಮ್ಮ ಹೆಸರು ಖಾತೆ ಮಾಡ್ಬಿಟ್ಟಿದಾರ ಅಲ್ಲ ರೀ.
ರಾಜ್ಯದ ಜನತೆಗೆ ಇರೋ ವಾಸ್ತವ ಏನಿದೆ ವಿಚಾರ ಅದನ್ನ ತಿಳಿಸ್ಬೇಕು ಅಂತ ಬಂದಿದೀವಿ.
ಕೋರ್ಟ್ ರಿಜಿಸ್ಟರ್ ಆಗದೆ ಅಂಗಡಿ ಖಾತೆ ಮಾಡ್ಬಿಟ್ರ ನಮ್ಮ ಹೆಸರಿಗೆ.
ಅವರೇ ಓಪನ್ ಆಗಿ ಹೇಳ್ತಾವ್ರೆ,
ಕೋರ್ಟ್ ಆರ್ಡರ್ ಹೆಂಗಾಗೋಯ್ತು?
ಈಗ
ತೋಟಿ ನಮ್ತಿ ಜಮೀನು ಅಂತ ಹೇಳ್ತಾವ್ರೆ.
ರಿಜಿಸ್ಟರ್ ಆಗದೆ ಆರ್ಡರ್ ಹೆಂಗಾಗೋಯ್ತು ಕೋರ್ಟಲ್ಲಿ?
ಹೇಳಿದ್ಮೇಲೆ SC ST ಜಮೀನು ಬೇರೆ ಕ್ಯಾಸ್ಟಿಗೆ ಅದು ಹೆಂಗಾಗುತ್ತೆ?
7 number 8 ನಂಬರ್ ಕೋರ್ಟ್ ಆರ್ಡರ್ ಹೆಂಗಾಗೋಯ್ತು? ಯಾವ ಕೈ ಬರ ಕೋರ್ಟಲ್ಲೆಲ್ಲ ಅವೆಲ್ಲ.
ಮಗ
ಈಗ ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಯಾವ ಕಳ್ಳ ಓಡೈತಲ್ಲ ಕೈಲಿ ನೋಡಿಲ್ಲಿ.
ಈಗ
ಇದಿರೋದು ಏನಕ್ಕೆ ಅಂದ್ರೆ ಯಾವ್ದೇ ರಿಜಿಸ್ಟ್ರೇಷನ್ ಆಗಿಲ್ಲ, ವಂಶೀಕರು ಬಂದು ಸೈನ್ ಆಗಿಲ್ಲ, ರಿಜಿಸ್ಟರ್ ಆಗಿಲ್ಲ ಅಂತ ಇದಿರೋದು.
ನೋಡಪ್ಪ, ಯಾರೂ ಸೈನ್ ಹಾಕಿಲ್ಲ, ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಆಗಿಲ್ಲ. ಇದು ಮೂಲತಃ ತೋಟಿನಾಮತಿ ಜಮೀನು ಅಂತ ಬಂದಿದೆ.
ತೋಟಿ ನಮ್ ಜಮೀನು ಸುಪ್ರೀಂ ಕೋರ್ಟ್ ಅಲ್ಲಿ ಹಂಗ ಗೌಡನ್ಗೆ ರಿಜಿಸ್ಟರ್ ಮಾಡ್ಬೇಕು.
ನಾವು ಹೈಕೋರ್ಟಲ್ಲಿ ಏನ್ ನ್ಯಾಯ ತಗೋಬೇಕು, ನ್ಯಾಯ ತಗೋತೀವಿ.
ರಿಜಿಸ್ಟರ್ ಕೋರ್ಟ್ ಅಲ್ಲಿ ಹಂಗ ಅವಕಾಶನೇ ಇಲ್ಲ. ಮಾಡಲ್ಲ, ಸುಪ್ರೀಂ ಕೋರ್ಟ್ ಮಾಡಿಲ್ಲ.
ರತ್ನಮ್ಮ ಅವರೇ, ಅವ್ರ ಜೊತೆ ಚರ್ಚೆ ಮಾಡೋದು ಬೇಕಾಗಿಲ್ಲ.
ಸುಪ್ರೀಂ ಕೋರ್ಟ್ ಆಗದೆ ತಂದ್ಕೊಡಂದ್ರ ಅವಯ್ಯ ನಿನ್ಗೆ ಕೊಡ್ಬೇಕಂತ ನಾವು ಕಳ್ಳನೇ ತಾನೆ ಅವನು.
ಅಲ್ಲಮ್ಮ, ಅವ್ರ ಜೊತೆ ಚರ್ಚೆ ಮಾಡೋದು ಬೇಕಾಗಿಲ್ಲ. ಕಾನೂನು ಐತೆ, ಸಂವಿಧಾನ ಐತೆ, ಕಾನೂನು ಚೌಕಟ್ಟಲ್ಲಿ ನ್ಯಾಯ ತಗೋವ.
ನಾವು ಕರೆಕ್ಟ್ ಆಗಿ ಅಪ್ಪನ್ ಗುಡಿಯಲ್ಲಿ ವಾಲಿಸ್ತಾರದಕ್ಕೆ ಪೇಪರ್ ಸಮೇತ ಬಂದಿದ್ದೀನಿ.
ನಾವು ಬಂದಿರೋದೇನು ವಿಡಿಯೋ ಮಾಡಕ್ ಬಂದಿದ್ದೀವಿ.
ಅವಯ್ಯ ತೋರ್ಸ್ಲಪ್ಪ, ಸುಪ್ರೀಂ ಕೋರ್ಟ್ ಆದೇಶ ತೋರ್ಸ್ಲಿ ನಮ್ಗೆ, ತೋರ್ಸ್ಲಿ ಬಿಡು.
ಅಣ್ಣ, ನೀನು ಓದಿದ್ಯಾ ಅಣ್ಣ? ನೀನು ಓದಿಲ್ಲ ಅಣ್ಣ.
ಸುಪ್ರೀಂ ಕೋರ್ಟ್ ನಮ್ಮ ಮಧ್ಯೆ ಆದೇಶ ಆಗದೆ ಅಂದ್ರು ತಾನೇ ತೋರ್ಸ್ಲಿ ಪೇಪರ್. ನಾವು ತಂದಿದೀವಿ ತಾನೇ ಪೇಪರ್.
ಮೂಲತಃ ತೋಟಿ ಇನಾಮತಿ ಜಮೀನು ಇವೆಲ್ಲ ತಹಸೀಲ್ದಾರರು
9 ಗುಂಟೆ ನಮ್ದು, ತೋಟಿ ವಂಶಿಕ್ರದು, SC ಜನಗಳ್ದಿದು ಜಮೀನು.
ಅಧಿಕಾರ ದುರುಪಯೋಗ ಪಡ್ಕೊಂಡು ಅಂತ ಆದೇಶ ಬಂದಿರೋದು.
ಕಳ್ಳವಾಗೆ ಬಂದ್ಬಿಟ್ಟು ಮೋಸ ಮಾಡ್ಬಿಟ್ಟು ಹೆಬ್ಬೆಟ್ಟು ಹೊತ್ಸ್ಕೊಬಿಟ್ಟು ಮನೆ ಕಟ್ಕೊಬಿಟ್ಟು ನಾನು ಸರ್ಕಾರಕ್ಕೆ ಹಾಕಿದ್ದೀನಿ ಅದೇ ಕೇಳಿದ್ ಸರ್ಕಾರಕ್ಕೆ ಇವಯ್ಯ ಇದಾಕೋದು ಕೇಸ.
ಹಂಗಾಗಿ ನೋಡಮ್ಮ ನೋಡಮ್ಮ, ಸರ್ಕಾರಕ್ಕೆ ಸವಾಲು ಹಾಕೋರೆ ಅಂದಮೇಲೆ ನಾವು ಅದೇನು ನ್ಯಾಯ ತಗೋಬೇಕು ತಗೋತೀವಿ, ತಲೆ ಕೆಡಿಸ್ಕೋಬೇಕು. ಬಂದು ವಿಡಿಯೋ ಮಾಡಬೇಕಾಯಿತು,
ಸುಪ್ರೀಂ ಕೋರ್ಟ್ ಆದೇಶ ಆಗದೇನ ತಾನೇ ಕೊಡ್ಬೇಕು ತಾನೆ.
ಮನೆ ಯಾವುದು ತೋರಿಸ್ಬೇಕಾಯಿತು. ಆ ಯಪ್ಪನ ಬಾಯ್ಬಿಟ್ಟು ಹೇಳೋದ್ರೆ ಇದು ತೋಟಿನಂತಿ ಜಮೀನು ನಾವು ತಗೊಂಡಿದ್ದೀವಿ ಅಂತ. ನಿನ್ನೆ ಹೈಕೋರ್ಟಲ್ಲಿ ಏನು ಆದೇಶ ಆಗಿದೆ, SC ST ಜಮೀನು ಯಾರೇ ತಗೊಂಡಿದ್ರು ಸಹ ವಾಪಸ್ ಕೊಡಬೇಕು ಅಂತ ಹೈಕೋರ್ಟಲ್ಲಿ ಆದೇಶ ಆಗಿದೆ. ಹೈಕೋರ್ಟ್ಗಿನ್ನ ದೊಡ್ಡವರೇ ಇವರು ಅಲ್ಲ, ಹೈಕೋರ್ಟ್ಗಿನ್ನ ದೊಡ್ಡವರೇ, ಸರ್ಕಾರಕ್ಕಿನ್ನ ದೊಡ್ಡವರ, ಸುಪ್ರೀಂ ಕೋರ್ಟ್ಗಿನ್ನ ದೊಡ್ಡವರ ಅಲ್ಲ ಅಲ್ಲ ಅಂತ ಕೋಟಿ ಕೋಟಿ ಸಾವಿರಾರು ಕೋಟಿ ಇರೋರೆಲ್ಲ ಜೈಲಲ್ಲಿ ಅವ್ರೆ.
ಸರ್ಕಾರ ಹೈಕೋರ್ಟ್ಗೂ ದೊಡ್ಡವನ್ ಇರ್ಬೇಕವಯ್ಯ. ದೊಡ್ಡವನವನು ಸರ್ಕಾರಕ್ಕೆ ಹಾಕಿದೀನಿ ಅಂತ ಕೇಳ್ತಾ ನೋಡು. ತಹಸೀಲ್ದಾರ್ಗ್ ಲಂಚ ಕೊಟ್ನಲ್ಲ ಹಂಗ್ ತಿಳ್ಕೊಬಿಟ್ಟಿರೋದು.
ಕಾನೂನು ಮುಂದೆ ಎಂಕಪ್ಪ, ಕಾನೂನು ಮುಂದೆ ಎಲ್ಲ ಸಮಾನತೆಯಿಂದಲೇ ಇರಬೇಕು ಅಂತ.
ಅದ್ರಲ್ಲಿ ಯಾವ್ದು ಟ್ರಾನ್ಸಾಕ್ಷನ್ ಆಗಿಲ್ಲ, ರಿಜಿಸ್ಟರ್ ಆಗ್ಲಿಲ್ಲ ಅಂತ ರಿಜಿಸ್ಟರ್ ಆಫೀಸಲ್ಲಿ ಕೊಟ್ಟವ್ರೆ.
ಈಗ ಅವ್ರ ಜೊತೆ ಚರ್ಚೆ ಮಾಡೋದು ಬೇಕಾಗಿಲ್ಲ. ಮನೆ ಮುಂದೆ ವಿಡಿಯೋ ಮಾಡಬೇಕಾಯ್ತು, ವಿಡಿಯೋ ಮಾಡಿದೀವಿ. ರಾಜ್ಯದ ಜನತೆ ನಿರ್ಧಾರ ಮಾಡ್ತಾರೆ, ಬನ್ನಿ ನೋಡಲ್ವ ಜನಗಳು ಯಾವ ಸರಿ ಯಾವ ತಪ್ಪು ಅಂತ.
ಪೇಪರ್ ಕೊಟ್ಬಿಟ್ಟು ಮಾತಾಡ್ಬೇಕು. ಸುಪ್ರೀಂ ಕೋರ್ಟ್ ಕೊಟ್ಬಿಟ್ಟಿರತ್ತಂತೆ.
ಈಗ ನಮ್ಮ ಹತ್ರ ಇಷ್ಟೆಲ್ಲ ಡಾಕ್ಯುಮೆಂಟ್ ತಂದಿದ್ದೀವಿ.
ನಮ್ಗೂ ಸುಪ್ರೀಂ ಕೋರ್ಟ್ ಹೇಳದಪ್ಪ ನಿಂದು ಜಮೀನು ಅಂತ.
ಅವ್ರ ಹತ್ರ ಏನೈತೆ ಪತ್ರ ತಂದ್ಕೊಡ್ಬೋದಲ್ಲ.
ನಮ್ಗೆ ಹೇಳಿರು ಸಾಕ್ಷಿ ಇಲ್ಲೇ ಅದೆಲ್ಲ ಸುಪ್ರೀಂ ಕೋರ್ಟ್ ನಿಮ್ದು ಅಂತ ಹೇಳಿರು, ನಮ್ಗೂ ಅದೆಲ್ಲ ಸಾಕ್ಷಿ. ಇವಯ್ಯನ್ಗೆ ಹೇಳೋದೆಲ್ಲ ಕೊಡ್ಬೇಕು ತಾನೆ ಇವಯ್ಯ ಪೇಪರ.
ಅಲ್ಲ, ಇವ್ರು ಸರ್ಕಾರಕ್ಕೆ ಸವಾಲ್ ಹಾಕ್ತಾರೆ ಅಂದ್ರೆ ತಹಸೀಲ್ದಾರ್ಗೂ ಮರ್ಯಾದೆ ಇಲ್ಲ, DCಗೂ ಮರ್ಯಾದೆ ಇಲ್ಲ, ಮುಖ್ಯಮಂತ್ರಿಗಳಿಗೂ ಮರ್ಯಾದೆ ಇಲ್ಲ.
ನೋಡಪ್ಪ, ಸುಪ್ರೀಂ ಕೋರ್ಟ್ ನಮ್ಗೂ ಹೇಳೋದೆ ಜಮೀನ್ ನಿಮ್ದು ಅಂತ ನಮ್ಗೆ ಹೇಳೋದೆ.
ನೋಡಪ್ಪ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ SC ST ಜಮೀನುಗಳು ಯಾರು ತಗೋಂಗಿಲ್ಲ ಅಂತ. ಹಂಗಾಗಿ ನಾವಿಲ್ಲಿ ಯಾವೊಂದು ಇರ್ದು ಕೊಡೋದೇ ಆಗಲಿ, ಬೆರೆದು ಕೊಡೋದೇ ಆಗಲಿ, ಇಲ್ಲ ಔಷಧಿ ಕೊಡೋದೇ ಆಗಲಿ, ಅದ್ಯಾವುದು ಇಲ್ಲ.
ಇವ್ ಆದೇಶ ಮಾಡಿದ್ಮೇಲೆ ಇವ್ನ್ ಬೇರೆ ಒಬ್ನೇ 9 ಗುಂಟೆಗೆ ಮಾತ್ರ ಸರ್ಕಾರ ಸುಪ್ರೀಂ ಕೋರ್ಟ್ ನಿಂದೆ ಅಂತ ಹೇಳ್ಬಿಡ್ತೆ.
ಕಾನೂನು ಮುಖಾಂತರ ಮುಂದೆ ನ್ಯಾಯ ತಗೋತೀವಿ, ಈ ಮನೆ ಖಾಲಿ ಮಾಡಿಸ್ತೇ ಮಾಡಿಸ್ತೀವಿ, ಇದಂತೂ ಸತ್ಯ.
ಫಿನಿಶ್ ಮಾಡು.
ಸ್ಟಾಪ್ ಮಾಡು.